ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೋಡಿ, ಇವತ್ತು ಕೆಲವೊಂದು ವಿಷಯಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಈ ಒಂದು ವಿಷಯಗಳು ತುಂಬ ಇಂಪಾರ್ಟೆಂಟ್, ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು. ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ಹೇಳಿ ನಿಮಗೆ ಮುಂದೆ ಗೊತ್ತಾಗುತ್ತೆ. ನೋಡಿ, ನಮ್ಮ ಸುತ್ತಮುತ್ತ ಎಷ್ಟೇ ಜನ ಇರಲಿ, ನಾವು ಅದರಲ್ಲಿ ಕೆಲವೊಬ್ಬರನ್ನ ಆಯ್ಕೆ ಮಾಡ್ಕೊಂಡಿರ್ತೀವಿ, ಇವರು ನಮ್ಮೋರು ಅಂತ ಹೇಳಿ, ರೈಟ್? ನಾವು ಯಾರನ್ನು ನಮ್ಮವರು ಅಂತ ಅನ್ಕೊತೀವೋ ಅವ್ರ ಹತ್ರ ನಾವು ತುಂಬ ಚೆನ್ನಾಗಿರಬೇಕು ಅಂತ ಬಯಸ್ತೀವಿ. ಯಾವುದೇ ರೀತಿಯಾದ ಮನಸ್ತಾಪಗಳು ಇರಬಾರ್ದು, ಯಾವುದೇ ರೀತಿಯಾದ ಜ ಜಗಳಗಳು ಇರಬಾರ್ದು, ಅವು ಬರಲೇಬಾರ್ದು. ಆ ರೀತಿ ನಾವು ಅನ್ಕೊತೀವಿ, ಚೆನ್ನಾಗಿರಬೇಕು ಒಟ್ಟಿನಲ್ಲಿ ಅಂತ ಹೇಳಿ. ಯಾಕಂದರೆ ಎಲ್ರಿಗೂ ಅದೇ ಒಂದು ಆಸೆ ಇರುತ್ತಲ್ವ, ಎಲ್ಲರೂ ಖುಷಿನೇ ಬಯಸ್ತಾರೆ. ಸೊ ನಾವು ಎಲ್ಲರ ಹತ್ರನೂ ಖುಷಿಯಾಗಿರಬೇಕು, ಅವರು ನಮ್ಮ ಜೊತೆಗೆ ಖುಷಿಯಾಗಿರಬೇಕು, ಮನಸ್ತಾಪ ಬರಬಾರ್ದು ಅಂತಂದರೆ ನಾವು ಏನು ಮಾಡಬೇಕು? ನೋಡಿ, ಕೆಲವೊಂದು ವಿಷಯಗಳನ್ನು ಯಾರು ಹೇಳ್ಕೊಡೋದಿಲ್ಲ. ಸ್ಕೂಲು, ಕಾಲೇಜು, ಮನೆಯವರೇ ಹೇಳ್ಕೊಡೋದಿಲ್ಲ. ಒಬ್ಬರ ಹತ್ರ ನಾವು ಹೇಗಿರಬೇಕು, ಹೇಗೆ ಮಾತಾಡಬೇಕು, ಮತ್ತು ನಮಗೇನಾದ್ರು ಒಂದು ಕಷ್ಟ ಬಂದಾಗ ನಾವು ಯಾವ ರೀತಿ ಯೋಚನೆ ಮಾಡಬೇಕು, ಒಬ್ರು ಯಾರಾದರೂ ದುಃಖದಲ್ಲಿದ್ದರೆ ನಾವು ಅವ್ರ ಹತ್ರ ಹೇಗೆ ಮಾತಾಡಬೇಕು, ಹೇಗೆ ವರ್ತಿಸಬೇಕು, ಅವರನ್ನು ಹೇಗೆ ಸಮಾಧಾನ ಮಾಡಬೇಕು, ಹೀಗೆ ಸಣ್ಣ ಪುಟ್ಟ ವಿಷಯಗಳನ್ನು ಯಾರೂ ಹೇಳ್ಕೊಡೋದಿಲ್ಲ. ಬಟ್ ಇವು ನಮಗೆ ಸಣ್ಣ ಪುಟ್ಟ ಅನ್ನಿಸ್ಬೋದು, ಬಟ್ಟು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ ಇವೆಲ್ಲ. ನನಗೆ ಅನಿಸಿದ ಕೆಲವೊಂದು ವಿಷಯಗಳನ್ನು ನಾನು ನಿಮ್ಮ ಹತ್ರ ಹೇಳ್ತೀನಿ. ಯಾರನ್ನು ನಾವು ನಮ್ಮವರು ಅಂತ ಆಯ್ಕೆ ಮಾಡ್ಕೊಂಡಿರ್ತೀವಲ್ವ, ಅವರಲ್ಲಿ ಫಸ್ಟ್ ಇರಬೇಕಾಗಿದ್ದೇನು ಅಂತಂದರೆ ನಂಬಿಕೆ ಇಡಬೇಕು. ನಂಬಿಕೆ ಅನ್ನೋದು ಯಾವ ರೀತಿ ಹುಟ್ಟುತ್ತೆ ಅಂತಂದರೆ ಅವರನ್ನು ಅರ್ಥ ಮಾಡ್ಕೋಬೇಕಷ್ಟೆ. ನೋಡಿ ಸ್ನೇಹಿತರೆ, ಒಬ್ಬರನ್ನ ಅರ್ಥ ಮಾಡಿಕೊಂಡು ಅವ್ರ ಮೇಲೆ ನಂಬಿಕೆ ಇಟ್ವಿ ಅಂದರೆ ಅವ್ರ ಮೇಲೆ ಯಾವುದೇ ಆದ ನೆಗೆಟಿವ್ ಆದ ಆಲೋಚನೆಗಳು ನಮ್ಮಲ್ಲಿ ಬರೋದಿಲ್ಲ, ಮತ್ತು ಅವರನ್ನು ತಪ್ಪಾಗಿ ನೋಡೋದಿಲ್ಲ, ಅನುಮಾನದಿಂದ ನೋಡೋದಿಲ್ಲ. ಹಾಗಾಗಿ ಮೊದಲು ಇರಬೇಕಾಗಿದ್ದೇನು ಅಂತಂದರೆ ನಂಬಿಕೆ. ಇನ್ನೊಂದೇನು ಅಂತಂದರೆ ತಪ್ಪುಗಳನ್ನು ಹುಡುಕ್ಬಾರ್ದು. ನಾನು ನೋಡ್ದಂಗೆ ತುಂಬ ಜನ ತುಂಬ ಜನ ಬೇರೆಯವರ ತಪ್ಪುಗಳನ್ನು ತುಂಬ ಹೇಳ್ತಾ ಇರ್ತಾರೆ. ನೋಡಿ, ನಮಗೆ ಒಂದು ಗೊತ್ತಿರಬೇಕು, ಯಾರಾದರೂ ಒಬ್ಬರು ತಪ್ಪು ಮಾಡಿದರು ಅಂದರೆ ಅಯ್ಯೋ ನನ್ನಿಂದ ಈ ತಪ್ಪು ಆಯ್ತಲ್ಲ ಅಂತ ಹೇಳಿ ಅವರು ಬೇಜಾರಾಗಿರ್ತಾರೆ. ಅಂಥದ್ರಲ್ಲಿ ನಾವು ಮತ್ತೂ ಹೋಗಿ ನೀನು ಈ ತಪ್ಪು ಮಾಡಿದೆ, ಈ ತಪ್ಪು ಮಾಡಿದೆ ಅಂತ ಹೇಳಿ ಪದೇ ಪದೇ ಹೇಳ್ತಾ ಇದ್ದರೆ ಅವರಿಗೆ ತುಂಬಾ ಅಂದರೆ ತುಂಬಾ ಹರ್ಟ್ ಆಗುತ್ತೆ.
ನೋಡಿ, ನಾವು ಒಂದಲ್ಲ ಒಂದು ರೀತಿಯಲ್ಲಿ ತಪ್ಪು ಮಾಡೇ ಮಾಡ್ತೀವಿ. ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ ಪ್ರಪಂಚದಲ್ಲಿ. ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ, ಸಣ್ಣದೋ ಅಥವಾ ಅದು ದೊಡ್ಡದೋ, ಒಂದಲ್ಲ ಒಂದು ರೀತಿಯಲ್ಲಿ ತಪ್ಪು ಮಾಡೇ ಮಾಡ್ತಾರೆ. ನೋಡಿ, ಒಬ್ಬ ವ್ಯಕ್ತಿ ನಮಗೆ ಯಾವ ರೀತಿ ಒಳ್ಳೆಯವನಾಗಿ ಕಾಣಿಸ್ತಾನೆ, ಆ ವ್ಯಕ್ತಿಯ ತಪ್ಪುಗಳು ಜನರಿಗೆ ಗೊತ್ತಾಗೋವರೆಗೂ ಅವನು ಒಳ್ಳೆಯವನಾಗೆ ಕಾಣಿಸ್ತಾನೆ. ಯಾವಾಗ ಅವನ ತಪ್ಪುಗಳು ಜನರಿಗೆ ಗೊತ್ತಾಗ್ತಾವೋ ಆವಾಗ ಎಲ್ರಿಗೂ ಗೊತ್ತಾಗುತ್ತೆ, ಹೌದು ಅವನು ಈ ತಪ್ಪು ಮಾಡಿದ್ದಾನೆ, ಅವನು ಕೆಟ್ಟವನು ಅಂತ ಹೇಳಿ ಜನ ತಿಳ್ಕೊತಾರೆ. ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರೂ ತಪ್ಪು ಮಾಡೇ ಮಾಡಿರ್ತಾರೆ. ಇದು ಒಂದು ನಾವು ಅರ್ಥ ಮಾಡ್ಕೋಬೇಕು. ಯಾರಾದರೂ ಒಬ್ಬರು ತಪ್ಪು ಮಾಡಿದರು ಅಂತ ಹೇಳಿ ಸಡನ್ನಾಗಿ ನಾವು ಅವರಿಗೆ ಬೈಯೋಕ್ಕೆ ಹೋಗಬಾರ್ದು. ಆ ಸಮಯದಲ್ಲಿ ನಾವು ಅವ್ರ ಹತ್ರ ಹೇಗೆ ಮಾತಾಡಬೇಕು ಅನ್ನೋದನ್ನು ತುಂಬ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ನೋಡಿ, ತಪ್ಪಾಗಿದ್ದಾವೆ ಅಂತಂದರೆ ಅದು ನಿನ್ನೆನೋ ಮೊನ್ನೆನೋ ಆಗಿರುತ್ತೆ, ಅದು ಒಂದು ಪಾಸ್ಟು, ರೈಟ್? ಆ ಒಂದು ದಿನಾನೂ ಹೋಯ್ತು, ಆ ಒಂದು ಸಮಯನೂ ಹೋಯ್ತು, ಬಟ್ ಅದು ಪ್ರೆಸೆಂಟಲ್ಲೇ ಇದೆ. ಹೇಗೆ ಅಂದರೆ ನಮ್ಮ ಒಂದು ಆಲೋಚನೆಯಲ್ಲಿ ನಾವು ಆ ಒಂದು ಟೈಮಲ್ಲಿ ಏನು ಮಾಡಬೇಕು ಅಂತಂದರೆ, ಏನಾದ್ರು ದೊಡ್ಡ ತಪ್ಪಾಯಿತಾ ಅದಕ್ಕೆ ಏನು ಸೊಲ್ಯೂಷನ್ ಇದೆ ಅನ್ನೋದನ್ನು ನೋಡಬೇಕಾಗುತ್ತೆ. ಒಬ್ಬ ಯಾರಾದರೂ ವ್ಯಕ್ತಿ ತಪ್ಪು ಮಾಡಿದ್ದು ನಮಗೆ ಗೊತ್ತಾಯಿತು, ನಾವು ಕಣ್ಣಾರೆ ಕಂಡ್ವಿ ಅಂತಂದರೆ ಆ ವ್ಯಕ್ತಿ ಆದಷ್ಟು ನಾವು ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಪಡಬೇಕು. ತುಂಬ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ತುಂಬ ಅಂದರೆ ತುಂಬಾ ಜಗಳ ಆಡ್ತಿರ್ತಾರೆ. ನಾನು ನೋಡ್ದಂಗೆ ಸಣ್ಣ ಪುಟ್ಟ ಅಷ್ಟೇ, ಯಾರು ಬೇಕಂತೆ ಅಂತ ಹೇಳಿ ತಪ್ಪು ಮಾಡೋದಿಲ್ಲ. ಇದು ಒಂದು ನಮ್ಮ ಒಂದು ತಲೆಯಲ್ಲಿ ಇಟ್ಕೋಬೇಕು ನಾವು. ನೋಡಿ, ಇವಾಗ ನಾವು ಒಂದು ಬೈಕಲ್ಲಿ ಹೋಗ್ತಾ ಇದ್ವಿ ಅಂದ್ಕೊಳ್ಳಿ, ತುಂಬ ಟ್ರಾಫಿಕ್ಕು, ತುಂಬ ಅಂದರೆ ತುಂಬ ಟ್ರಾಫಿಕ್ಕು. ಹಿಂದ್ಗಡೆ ಇರೋನು ಸಡನ್ನಾಗಿ ಬಂದು ಗುದ್ದಿದ. ಅವನ ಒಂದು ಇಂಟೆನ್ಷನ್ನು ನಾನು ಗುದ್ದಬೇಕು ಅಂತ ಹೇಳಿ ಗುದ್ದಿರೋದಿಲ್ಲ, ಏನೋ ಒಂದು ಬೈ ಮಿಸ್ಟೇಕಾಗಿ ಆಗಿರುತ್ತೆ. ನಾವು ಅದನ್ನು ಯೋಚನೆ ಮಾಡೋದಿಲ್ಲ. ಏನು ಯೋಚನೆ ಮಾಡ್ತೀವಿ ಅಂತಂದರೆ, ನಮ್ಮ ಗಾಡಿಗೆ ಏನು ಡ್ಯಾಮೇಜ್ ಆಗಿರುತ್ತಲ್ಲ ಅದನ್ನಷ್ಟೇ ಫೋಕಸ್ ಮಾಡಿ ನಾವು ಅವನ ಹತ್ರ ಫೈಟ್ ಮಾಡೋಕ್ಕೆ ಹೋಗ್ತೀವಿ. ನೋಡಿ, ಇವಾಗ ಇವಾಗ ಯಾರಾದರೂ ಟೀ ಕೊಡ್ತಾಯಿದ್ರೆ ಕೈ ಜಾರಿ ಕಪ್ಪು ಬಿತ್ತು ಅಂತಂದರೆ ಅದು ಗ್ಲಾಸಿಂದ ಆಗಿದ್ದರೆ ಒಡೆದೋಗ್ಬಿಡುತ್ತೆ. ಆವಾಗ ಮನುಷ್ಯಂದು ಇಂಟೆನ್ಷನ್ ಏನಾದರೂ ಗ್ಲಾಸ್ ಒಡಿಬಾರ್ದು ಅನ್ನೋದು ಇತ್ತು ಅಂತಂದರೆ ವ್ಯಕ್ತಿಯನ್ನು ಬೈಯೋಕ್ಕೆ ಶುರು ಮಾಡ್ತಾನೆ. ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾದಿದ್ದೇನು ಅಂತಂದರೆ, ವ್ಯಕ್ತಿನ, ವಸ್ತು ಇವತ್ತಲ್ಲ ನಾಳೆ ಅವು ಹಾಳು ಆಗೇ ಆಗ್ತವೆ, ಅವುಗಳ ಬಗ್ಗೆ ನಾವು ಫೋಕಸ್ ಮಾಡಬಾರ್ದು, ವ್ಯಕ್ತಿ ಬಗ್ಗೆ ಫೋಕಸ್ ಮಾಡಬೇಕಾಗುತ್ತೆ. ನೋಡಿ, ಇವಾಗ ನಾವು ಒಂದೇ ಮನೇಲಿದ್ದೀವಿ ಅಂತಂದರೆ ಏನೋ ಅವನು ಅದನ್ನು ಹಾಳು ಮಾಡ್ದ ಇದನ್ನು ಹಾಳು ಮಾಡ್ದ ಅಂತ ಹೇಳಿ ಯಾರಾದರೂ ನಮ್ಮ ಒಂದು ತಮ್ಮ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ತಂಗಿ ಆಗಿರ್ಬೋದು, ಅವರಿಗೆ ನಾವು ಬೈತಾ ಇದ್ದರೆ ಅದು ನಿಜವಾಗ್ಲೂ ನಮ್ಮದೊಂದು ದಡ್ಡತನ ಅದು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಯಾಕೆಂದರೆ ಅವರು ನಾವು ದಿನೇ ಎದ್ದು ಎದ್ವಿ ಅಂದರೆ ಅವರು ನಮ್ಮ ಜೊತೆ ಮಾತಾಡ್ತಾರೆ, ನಾವು ಅವ್ರ ಜೊತೆ ಮಾತಾಡ್ತೀವಿ. ವ್ಯಕ್ತಿಗೆ ಬೆಲೆ ಕೊಡಬೇಕು, ವಸ್ತುಗಳಿಗೆ ಅಲ್ಲ. ಇದು ಒಂದು ನಾವು ಇಂಪಾರ್ಟೆಂಟ್ ಆದ ಪಾಯಿಂಟನ್ನು ನೆನಪಿಟ್ಕೋಬೇಕು ಸ್ನೇಹಿತರೆ. ಹಾಗಾಗಿ ತಪ್ಪುಗಳು ಆಗ್ತವೆ, ಅದು ಯಾರು ಬೇಕಂತಲೇ ಏನೂ ಮಾಡೋದಿಲ್ಲ, ರೈಟ್? ನಾವು ಒಂದಲ್ಲ ಒಂದು ರೀತಿಯಲ್ಲಿ ತಪ್ಪುಗಳನ್ನು ಮಾಡೇ ಮಾಡ್ತೀವಿ. ನಾವು ಇವಾಗ ಮತ್ತೊಬ್ಬರಿಗೆ ಬೈತಾ ಇದ್ದರೆ ನಮಗೂ ಬೈಯೋರು ಇದ್ದೇ ಇರ್ತಾರೆ. ಇದು ಒಂದು ಸರ್ಕಲ್ ಹೀಗೆ ನಡೀತಾ ಇರುತ್ತೆ. ನೋಡಿ, ಇವಾಗ ಯಾರಾದರೂ ನಮ್ಮ ಮನೇಲಿ ನಮ್ಮ ಅಣ್ಣ ಒಬ್ಬನು ತಪ್ಪು ಮಾಡಿದ ಅಂತ ಅಂದ್ಕೊಳ್ಳಿ, ಅವನಿಗೆ ನಾವು ಪದೇ ಪದೇ ಬೈತಾ ಇದ್ದರೆ ಅವನಲ್ಲಿ ನಮ್ಮ ಮೇಲೆ ಸಿಟ್ಟಿನ ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮಿಂದ ಏನಾದ್ರು ಅಕಸ್ಮಾತ್ ಒಂದು ಸಣ್ಣ ತಪ್ಪಾದರೆ ಸಾಕು, ಅವನು ಸಿಕ್ಕಾಪಟ್ಟೆ ಬೈಯೋಕ್ಕೆ ಶುರು ಮಾಡಿಬಿಡ್ತಾನೆ. ಇಲ್ಲಿ ಏನಾಗುತ್ತೆ ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ, ಇಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ ಸ್ನೇಹಿತರೆ. ತಪ್ಪುಗಳು ಸಣ್ಣ ಪುಟ್ಟ ಅಷ್ಟೇ, ಅದು ಒಂದು ಎರಡು ನಿಮಿಷದಲ್ಲಿ ಒಂದು ಮಾತಲ್ಲೇ ಬಗೆಹರಿಸ್ಕೊಂಡ್ಬಿಡ್ಬೇಕು. ಹೌದದು ಆಯಿತಾ, ಸರಿ ಬಿಡು, ಹೋದರೆ ಹೋಯ್ತು ಬಿಡು, ಆದರೆ ಆಯಿತು ಬಿಡು, ನೀನು ಟೆನ್ಷನ್ ಮಾಡ್ಕೋಬೇಡ. ಈ ಒಂದು ಮಾತು ಅಂದ್ವಿ ಅಂದರೆ ಆ ವ್ಯಕ್ತಿಯಲ್ಲಿ ಎಷ್ಟೊಂದು ನಮ್ಮ ಬಗ್ಗೆ ಒಂದು ಪಾಸಿಟಿವ್ ಆದ ಎನರ್ಜಿ ಹುಟ್ಟುತ್ತೆ, ರೈಟ್? ಎಲ್ಲದಕ್ಕಿಂತ ಮುಖ್ಯವಾಗಿ ಸ್ನೇಹಿತರೆ, ಒಂದು ಪ್ರೀತಿ, ಒಂದು ವಿಶ್ವಾಸ, ಇವುಗಳ ಮೇಲೇ ನಾವು ಏನೇ ಇದ್ದರೂ ಮಾತಾಡಬೇಕಾಗುತ್ತೆ. ಒಬ್ಬರು ತಪ್ಪು ಮಾಡಿದರೂ ಕೂಡ ನಾವು ಅವ್ರನ್ನ ಪ್ರೀತಿಯಿಂದನೇ ಹೇಳಬೇಕಾಗುತ್ತೆ. ಕೋಪದಿಂದ ಹೇಳಿದರೆ ಅವ್ರ ರಿಯಾಕ್ಷನ್ನು ಕೋಪದಿಂದನೇ ಇರುತ್ತೆ. ಇವಾಗ ನೋಡಿ, ನಾವು ಏನಾದರೂ ತಪ್ಪು ಮಾಡಿದ್ರೆ ಯಾರಾದರೂ ಬಂದು ಕೋಪದಿಂದ ಹೇಳಿದರೆ ನಾವೇನು ಸೈಲೆಂಟಾಗಿರ್ತೀವಾ? ಇಲ್ಲ ತಾನೇ, ನಾವು ಕೋಪದಿಂದನೇ ಮಾತಾಡ್ತೀವಿ. ನೋಡಿ, ಯಾವಾಗಲೂ ನಾವು ಬರೀ ತಪ್ಪುಗಳನ್ನೇ ಹುಡುಕ್ತಾ ಇದ್ದರೆ ನಮ್ಮದೊಂದು ಫೋಕಸ್ ಬರೀ ಅವ್ರ ಮೇಲೇ ಇರುತ್ತೆ.